ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ವಿಡಿಯೋನ ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಏನು, ಹೆಣ್ಮಕ್ಳಿಗೆ ಬಟ್ಟೆ ಬಟ್ಟೆ ಬಟ್ಟೆ, ಯಾವಾಗಲೂ ಬಟ್ಟೆದೇ ಚಿಂತೆ, ಯಾವ ಫಂಕ್ಷನಿಗೆ ಯಾವ ಬಟ್ಟೆ ಹಾಕ್ಕೊಳ್ಳಿ, ಅದು ಹಾಕ್ಕೊಳ್ಳೋ ಇದು ಹಾಕ್ಕೊಳ್ಳೋ ಅಂತ ಹೇಳಿ. ಸೊ ನನ್ನ ಹತ್ರ ಒಂದಿಷ್ಟು ಫ್ರಾಕ್ಗಳಿದೆ, ಅದನ್ನ ನಿಮಗೆ ತೋರಿಸ್ತೀನಿ. ಫ್ರಾಕ್ ಕಲೆಕ್ಷನ್ಸ್ನ ಯಾವ್ಯಾವ ಥರ ಫ್ರಾಕು ಯಾವಾಗ ತಗೊಂಡೆ, ಸೊ ಅದನ್ನೆಲ್ಲ ನಿಮಗೆ ಹೇಳ್ತೀನಿ. ಸೊ ಈ ವಿಡಿಯೋನ ಮಿಸ್ ಮಾಡ್ದಂಗೆ ಎಂಡ್ ತನಕ ನೋಡಿ. ಈ ಫ್ರಾಕ್ಗಳನ್ನ ನಾನು ವೇರ್ ಮಾಡಿ ನಿಮಗೆ ತೋರಿಸಲ್ಲ, ನನ್ನ ಚಿನ್ನು ಮರಿ ಇದೆ, ಅದಕ್ಕೆ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ್ಯಾವ ಡ್ರೆಸ್ಸು ಯಾವಾಗ ತಗೊಂಡಿದ್ದು ಹೇಗೆ ಅಂತ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಳೆ ನೋಡಿ ನಮ್ಮ ಚಿನ್ನು ಮರಿ. ಸೊ ನೋಡಿ, ಇದು ಮಿಂತ್ರಾದಲ್ಲಿ ತಗೊಂಡಿದ್ದು ಫ್ರಾಕು. ಸೊ 1040 ಸಮಥಿಂಗ್ ಏನೋ ಇತ್ತು, ಹಂಗಾಗಿ ನಾನು ಆಫರ್ ಇತ್ತು, ಹಂಗಾಗಿ ನನಗೆ 850ನಲ್ಲಿ ಈ ಒಂದು ಡ್ರೆಸ್ ನನಗೆ ಸಿಕ್ತು. ಸೊ ತುಂಬಾನೇ ಚೆನ್ನಾಗಿದೆ ಇದು. ಇದಕ್ಕೆ ಬೇಕಂದ್ರೆ ನಾವಿಲ್ಲಿ ಬೆಲ್ಟ್ ಬೇರೆ ಹಾಕೊಳ್ಬೋದು. ಸ್ಲೀವ್ಸ್ ಬಂದ್ಬಿಟ್ಟು ಬಲೂನ್ ಶೇಪ್ನಲ್ಲಿದೆ, ಮತ್ತೆ ಇಲ್ಲಿ ಎಲಾಸ್ಟಿಕ್ ಬೇರೆ ಇದೆ, ನಮಗೆ ಕಂಫರ್ಟಬಲ್ ಆಗಿ ಹಾಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಹಾಗೇನೆ ಇದು ನೋಡಿ, ಇಲ್ಲಿ ಕೆಳಗಡೆ ಬಾಟಮ್ ಅಂತೂ ಫುಲ್ ಫ್ರಿಲ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ. ಫಂಕ್ಷನ್ಸಿಗೆ, ನಾರ್ಮಲ್ ಫಂಕ್ಷನ್, ಯಾವ್ದಾದ್ರು ಬರ್ಡೇ ಫಂಕ್ಷನ್ ಇರಲಿ, ಸಣ್ಣ ಪುಟ್ಟ ಫಂಕ್ಷನ್ಸಿಗೆಲ್ಲ ಇದನ್ನ ವೇರ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿದೆ. ಸೊ ಇದರಲ್ಲಿ ನನಗೆ ಕಲರ್ಸು ಇತ್ತು, ಬಟ್ ನನಗೆ ಈ ಪಿಂಕ್ ಕಲರ್ ತುಂಬಾನೇ ಇಷ್ಟ ಆಯಿತು, ತುಂಬಾನೇ ಕ್ಲಾಸಿ ಆಗಿತ್ತು. ಹಾಗಾಗಿ ಈ ಒಂದು ಡ್ರೆಸ್ನ ನಾನು ತಗೊಂಡೆ. ಇದು ವೈಟ್ ಅಂಡ್ ಬ್ಲ್ಯಾಕ್ ಕಾಂಬಿನೇಷನ್ದು ಒಂದು ಫ್ರಾಕು. ಸೊ ಒಳಗಡೆ ವೈಟ್ ಟಾಪ್ ತರ ಬಂದಿದೆ, ಮೇಲ್ಗಡೆ ಈ ತರ ಒಂದು ಫ್ರಾಕು. ಸೊ ನೀವು ಸ್ಲೀವ್ಲೆಸ್ ಹಾಕೊಳ್ಳೋದಾದ್ರೆ ನಾರ್ಮಲ್ ಇದನ್ನ ಮೇಲ್ಗಡೆ ಮಾತ್ರ ಹಾಕೊಳ್ಬೋದು, ಇಲ್ಲ ನಾವು ಸ್ಲೀವ್ಲೆಸ್ ಹಾಕೊಳ್ಳಲ್ಲ, ಕಂಫರ್ಟಬಲ್ ಫೀಲ್ ಆಗಲ್ಲ ಅಂತಂದ್ರೆ ಒಳಗಡೆ ಈ ತರ ಕ್ರಾಪ್ ಟಾಪ್ನ ಹಾಕೊಳ್ಬೋದು. ಸೊ ಇದನ್ನು ಸಹ ನಾನು ಮಿಂತ್ರಾದಲ್ಲೇ ತಗೊಂಡಿದ್ದು. ಸೊ 450 ಸಮಥಿಂಗ್ ಇತ್ತು. ಸೊ ಇದನ್ನು ಅಷ್ಟೇ, ಯಾವ್ದಾದ್ರು ಪಾರ್ಟಿಗೆ ಅಥವಾ ಸುಮ್ಮನೆ ಹಿಂಗೆ ಔಟಿಂಗ್ ಹೋಗೋದಾದ್ರೆ ಇದನ್ನ ಹಾಕೊಳ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ, ಕ್ಲಾಸಿ ಲುಕ್ ಕೊಡುತ್ತೆ ಇದನ್ನು ಅಷ್ಟೇ. ನೋಡ್ತಾ ಇದ್ದೀರಾ. ಸೊ ಇದು ವೈಟ್ ಮೇಲ್ ಒಳಗಡೆ ಟಾಪ್ ಬಂದಿದೆ, ಮೇಲ್ಗಡೆ ಈ ತರ ಬ್ಲ್ಯಾಕ್ ಇದು ಬಂದಿದೆ. ಸೊ ಇದು ಒಂದು ಸೆಕೆಂಡ್ ಕಲೆಕ್ಷನ್ ನಂದು. ಸೊ ಕೆಳಗಡೆ ಇದು ಸ್ವಲ್ಪ ಸ್ಲಿಟ್ ಬಂದಿದೆ. ಸೊ ಇದು ನೀ ಲೆಂತ್ ವರ್ಗುನು ಇದೆ ನಮಗೆ. ಸೊ ಇದು ಇನ್ನೊಂದು ಫ್ರಾಕ್ ನಂದು. ಇದು ಅಷ್ಟೇ ನಾರ್ಮಲ್ ವೈಟ್ ಬ್ಲ್ಯಾಕ್ ಹಾಗೆ ರೆಡ್ ಕಾಂಬಿನೇಷನ್ ಅಲ್ಲಿ ಇರುವಂತ ಫ್ರಾಕ್ ಇದು. ಇದಕ್ಕೂ ಕೆಳಗಡೆ ಸ್ಲಿಟ್ಸ್ ಇದೆ, ಇದು ಪೂರ್ತಿ ಬಟನ್ ಇರುವಂತದ್ದು.
ಪೂರ್ತಿ ಬಟನ್ ಇದೆ ಫುಲ್ಲು. ಮತ್ತೆ ಇದು ಕಾಲರ್ ಇರೋವಂಥ ಒಂದು ಫ್ರಾಕ್ ಇದು. ಸೊ ಇದು ಅಷ್ಟೇ ಫಾರ್ಮಲ್ ಲುಕ್ ಕೊಡುತ್ತೆ. ಹಾಗೇನೆ ಯಾವ್ದಾದ್ರು ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆಲ್ಲ ಹಾಕೊಂಡು ಹೋಗ್ಬೋದು, ಔಟಿಂಗಿಗೂ ಇದನ್ನ ಹಾಕೊಂಡು ಹೋಗ್ಬೋದು. ಸೊ ಇದಕ್ಕೆ ನಾನು ಒಂದು ಬೆಲ್ಟ್ ಸಹ ತಗೊಂಡಿದ್ದೆ. ಸೊ ಬೆಲ್ಟ್ ಹಾಕಿದ್ರೆ ಪೂರ್ತಿ ಈ ಲುಕ್ಕೇ ಚೇಂಜ್ ಆಗುತ್ತೆ. ಸೊ ನಾನು ಅದನ್ನ ನಿಮಗೆ ತೋರಿಸ್ತೀನಿ ಬೆಲ್ಟ್ ಹಾಕಿ. ನೋಡಿ, ಇವಾಗ ಬೆಲ್ಟ್ ಹಾಕಿದ್ದಕ್ಕೆ ಲುಕ್ಕೇ ಚೇಂಜ್ ಆಯ್ತು. ಸೊ ಇದು ಒಂದ್ ಬೆಲ್ಟ್ ಇಟ್ಕೊಂಡ್ರೆ ಸಾಕು, ಬೇರೆ ಬೇರೆ ಫ್ರಾಕ್ಗಳಿಗೂ ಯಾವ್ದಕ್ಕೆ ರಿಕ್ವೈರ್ಮೆಂಟ್ ಇರುತ್ತೆ ಅದಕ್ಕೆ ಹಾಕೊಳ್ಬೋದು. ತುಂಬಾನೇ ಚೆನ್ನಾಗಿ ಕಾಣುತ್ತೆ, ತುಂಬಾ ಕ್ಲಾಸಿಯಾಗಿ ಕಾಣುತ್ತೆ. ಸೊ ಇದೊಂದು ಫ್ರಾಕ್. ಸೊ ಇದು ಪೂರ್ತಿ ಬ್ಲ್ಯಾಕ್ ಅಲ್ಲಿ ತಗೊಂಡಿದ್ದು. ಇದು ತಗೊಂಡಿದ್ದಲ್ಲ, ಹೊಲ್ಸಿದ್ದು. ಆಕ್ಚುಲಿ ಇದು ನನ್ನ ಅಮ್ಮನ ಸ್ಯಾರಿ. ಇದು ಅಮ್ಮನ ಹತ್ರ ಜಗಳ ಮಾಡ್ಕೊಂಡು ತಗೊಂಡು ಹೊಲ್ಸಿದಂತ ಫ್ರಾಕ್ ಇದು. ಸೊ ಇದು ಅಷ್ಟೇ, ಹಿಂದ್ಗಡೆ ಈ ತರ ಟೈಯಿಂಗ್ ಬರುತ್ತೆ. ಅದಾದ್ಮೇಲೆ ಇದಕ್ಕೂ ಕಾಲರ್ ಇಟ್ಟಿರೋದು. ಸೊ ಮೇಲೆ ಮಾತ್ರ ಬಟನ್ ಬರುತ್ತೆ, ಇಲ್ಲಿ ಪೂರ್ತಿ ಫ್ರಿಲ್ಸ್ ಇದೆ. ಸೊ ಇದು ನೀಗಿಂತ ಸ್ವಲ್ಪ ಕೆಳಗಡೆ ಬರುತ್ತೆ ಅಷ್ಟೇ ಫ್ರಾಕು. ಇದನ್ನು ಅಷ್ಟೇ ಯಾವ್ದಾದ್ರು ಸಣ್ಣ ಪುಟ್ಟ ಪಾರ್ಟಿಗೆ ಫಂಕ್ಷನ್ಸ್ಗೆ ಹಾಕೊಂಡು ಹೋಗ್ಬೋದು. ಸೊ ಇದು ಡೀಸೆಂಟಾಗಿ ಕಾಣುತ್ತೆ. ಸೊ ಇದು ನನ್ನ ಅಮ್ಮನ ಸ್ಯಾರಿನಲ್ಲಿ ಹೊಲ್ಸಿರುವಂತ ಫ್ರಾಕ್ ಇದು. ಆರೆಂಜ್ ಕಲರ್ ಫ್ರಾಕ್ ಇದು. ಸೊ ಸ್ಲೀವ್ಸ್ನ ನಾನು ಈ ತರ ಹೊಲ್ಸಿದ್ದಿದ್ದು. ಇದು ಸಹ ಹೊಲ್ಸಿರೋ ಅಂಥದ್ದು, ಅಮ್ಮನ ಸ್ಯಾರಿನಲ್ಲಿ ಹೊಲ್ಸಿರೋವಂಥದ್ದು. ಸೊ ಇದು ಈ ತರ ಫಿಶ್ ಕಟ್ ತರ ಸ್ಲೀವ್ಸ್ ಬಂದಿದೆ ಎರಡ್ ಸೈಡು. ಅದಾದ್ಮೇಲೆ ಇದು ನೋಡ್ತಾ ಇದ್ದೀರಾ, ಫುಲ್ ಫ್ರಿಲ್ಸ್ ಇದೆ, ಫುಲ್ ಬಾಟಮ್ ಫುಲ್ ಫ್ರಿಲ್ಸು. ಸೊ ಇದು ಅಷ್ಟೇ ನೀ ಲೆಂತ್ ಅಷ್ಟೇ ಬರುತ್ತೆ. ಸೊ ಇದಕ್ಕೂ ನಾವು ಬೆಲ್ಟ್ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಇದು ಅಷ್ಟೇ ಸಣ್ಣ ಪುಟ್ಟ ಪಾರ್ಟಿಗಳಿಗೆಲ್ಲ ಹಾಕೊಳ್ಬೋದು, ತುಂಬಾನೇ ಕ್ಲಾಸಿಯಾಗಿ ಕಾಣುತ್ತೆ. ಇದನ್ನ ಹಾಕೊಂಡ್ರೆ ಅಂತೂ ಅಷ್ಟು ಒಂದು ಚೆನ್ನಾಗಿರುತ್ತೆ, ತುಂಬಾ ಸಾಫ್ಟ್ ಆಗಿದೆ. ಸ್ಯಾರಿನಲ್ಲಿ ಹೊಲ್ಸಿರುವಂತ ಫ್ರಾಕ್. ಬೆಲ್ಟ್ ಹಾಕಿದ್ಮೇಲೆ ಯಾವ ತರ ಲುಕ್ಕೇ ಚೇಂಜ್ ಆಗೋಯ್ತು ಸೊ ಫ್ರಾಕ್ ಇಂದು. ಸೊ ತುಂಬಾನೇ ಚೆನ್ನಾಗಿ ಕಾಣುತ್ತೆ ನೋಡಿ, ಫುಲ್ ಫ್ರಿಲ್ಸ್ ಇದೆ, ಸೂಪರ್ ಆಗಿದೆ ಫ್ರಾಕ್. ಸೊ ಇದು one of my favourite frock ಇದು. ಒಂಥರ ಒಂದು ಡ್ರೆಸ್ ಇದು. ಸೊ ಇದನ್ನ ಟಾಪ್ ಅನ್ಬೇಕೋ ಡ್ರೆಸ್ ಅನ್ಬೇಕೋ ಗೊತ್ತಿಲ್ಲ, ಒಟ್ನಲ್ಲಿ ಇದು ಒಂಥರ ಡ್ರೆಸ್ಸು. ಸೊ ಪೂರ್ತಿ ಫಿಶ್ ಕಟ್ ಇರುವಂತದ್ದು. ಸೊ ನೋಡ್ತಾ ಇದ್ದೀರಾ, ಡೌನು ಫುಲ್ ಫಿಶ್ ಕಟ್ ಇದೆ ಇದು. ಹಾಗೇನೆ ಫುಲ್ ಸ್ಲೀವ್ಸ್ ಇದೆ ಇದು ಪೂರ್ತಿ. ಹಾಗೆ ಇಲ್ಲಿ ಸ್ವಲ್ಪ ವರ್ಕ್ ಬಂದಿದೆ. ಸೊ ಅದಾದ್ಮೇಲೆ ಇಲ್ಲಿ ಫ್ರಿಲ್ ಬಂದಿದೆ. ಸೊ ಇದಕ್ಕೂ ನಾವು ಬೆಲ್ಟ್ ಏನಾದ್ರೂ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಆಮೇಲೆ ನೋಡಿ, ಪೂರ್ತಿ ಲುಕ್ಕೇ ಚೇಂಜ್ ಆಗಿದೆ. ಸೊ ಇದು ಇನ್ನೊಂಥರ ಫ್ರಾಕ್ ನಂದು.
ಸೊ ಇದಿಷ್ಟು frock collections. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಂದು ಲೆಹೆಂಗಾ Collections, ಹಾಗೇನೆ ಸಂಗೀತಿಗೆ, ಇಂಥ ಫಂಕ್ಷನ್ಸ್ಗಳಿಗೆಲ್ಲ ಲಾಂಗ್ ಗೌನ್ಗಳು ಅದನ್ನ ನಿಮಗೆ ತೋರಿಸ್ತಾ ಇದೀನಿ. ಸೊ ಪ್ಲೀಸ್ ವಿಡಿಯೋನ ನೋಡಿ, ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಒಳ್ಳೊಳ್ಳೆ ಕಂಟೆಂಟ್ನ ನಿಮಗೆ ಕೊಡೋಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. Thank you for watching.